ನಾವು ಮಾಡುವ ಕೆಲಸಗಳೇ ನಮಗೆ ಶ್ರೀರಕ್ಷೆ. ಒಳಿತು ಮಾಡಿದರೆ ಜೀವನದಲ್ಲೂ ಒಳಿತಾಗುತ್ತದೆ. ಸಾಗುವ ದಾರಿಯಲ್ಲಿ ಕಷ್ಟಗಳು ಎದುರಾಗಬಹುದು, ಆದರೆ ಪ್ರಾಮಾಣಿಕವಾಗಿದ್ದರೆ ಒಂದು ದಿನ ಕಷ್ಟಗಳೆಲ್ಲ ಕರಗಿ ಮನೆಯಲ್ಲಿ ಖುಷಿ ತುಂಬಿರುತ್ತದೆ. ಅದು ಅಲ್ಲದೆ ಭಕ್ತಿಯಿಂದ ದೇವಾರಾಧನೆಯನ್ನು ಮಾಡಿದರೆ ಮಾನಸಿಕ ನೆಮ್ಮದಿ ಸಿಗುವ ಜೊತೆಗೆ ದೇವರ ಅನುಗ್ರಹವನ್ನು ಪಡೆಯಬಹುದು ಎಂಬುದು ಆಸ್ತಿಕರ ನಂಬಿಕೆ. ಹೀಗಾಗಿ ವಾರದಲ್ಲಿ ಒಂದೊಂದು ದಿನ ಯಾವೆಲ್ಲ ಕೆಲಸಗಳನ್ನು ಮಾಡಬೇಕು ಎಂಬುದನ್ನು ಸನಾತನ ಹಿಂದೂ ಧರ್ಮದಲ್ಲಿ ಹೇಳಲಾಗಿದ್ದು, ಅದನ್ನೇ ಆಸ್ತಿಕರು ಪಾಲಿಸಿಕೊಂಡು ಬರುತ್ತಿದ್ದಾರೆ. ಅಂತೆಯೇ ಸಂಪತ್ತಿನ ದೇವತೆ ದೇವಿ ಲಕ್ಷ್ಮಿಯ ಅನುಗ್ರಹ ಪಡೆಯಬೇಕಾದರೆ ಶುಕ್ರವಾರ ಏನೆಲ್ಲ ಮಾಡಿದರೆ ಒಳ್ಳೆಯದು ಅಂತ ಈ ವಿಡಿಯೋ ಮೂಲಕ ತಿಳಿಯೋಣ. ದೇವಿ ಲಕ್ಷ್ಮಿಗೆ ಕೆಂಪು ಮತ್ತು ಬಿಳಿ ನೆಚ್ಚಿನ ಬಣ್ಣ. ಹೀಗಾಗಿ ಶುಕ್ರವಾರ ದೇವಿ ಲಕ್ಷ್ಮಿಯನ್ನು ಪೂಜಿಸಿ ಮತ್ತು ಪೂಜೆಯ ವೇಳೆ ಕೆಂಪು ಮಾಲೆಯನ್ನು ತಾಯಿಗೆ ಅರ್ಪಿಸಿ. ಜೊತೆಗೆ ಲಕ್ಷ್ಮಿಯ ಮಂತ್ರಗಳನ್ನು 108 ಬಾರಿ ಜಪಿಸಿ. ಮನೆಯ ಪೂಜಾ ಸ್ಥಳದಲ್ಲಿ ಶುದ್ಧ ತುಪ್ಪದ ದೀಪವನ್ನು ಹಚ್ಚಿದರೆ ಉತ್ತಮ. ಅದು ಅಲ್ಲದೆ ಶುಕ್ರವಾರದಂದು ಕೆಂಪು ಅಥವಾ ಬಿಳಿ ಬಟ್ಟೆಗಳನ್ನು ಧರಿಸುವುದು ಕೂಡ ಒಳ್ಳೆಯದು ಎಂಬುದು ಹಿರಿಯರ ಸಲಹೆ. ಹೀಗೆ ಏಕಭಕ್ತಿಯಿಂದ ದೇವಿ ಲಕ್ಷ್ಮಿಯನ್ನು ಧ್ಯಾನಿಸಿದರೆ, ಫಲಾಪೇಕ್ಷೆಯೇ ಇಲ್ಲದೆ ಪೂಜಿಸಿದರೆ ಸುಖ ಸಮೃದ್ಧಿ ಸಿಗುತ್ತದೆ, ಮನೆಯಲ್ಲಿ ನೆಮ್ಮದಿ ನೆಲೆಯಾಗುತ್ತದೆ ಎಂಬುದು ಬಲವಾದ ನಂಬಿಕೆ. ಹಿಂದೂ ಧರ್ಮದಲ್ಲಿ ತುಳಸಿಗೂ ಬಹಳ ಮಹತ್ವ. ತುಳಸಿ ಎಲೆ ವಿಷ್ಣುವಿಗೆ ಬಲು ಪ್ರಿಯ. ಹೀಗಾಗಿ ಶುಕ್ರವಾರದಂದು ತುಳಸಿಯನ್ನು ಪೂಜಿಸುವುದು, ತುಳಸಿಗೆ ದೀಪ ಇಡುವುದು ಉತ್ತಮವಂತೆ. ಶುಕ್ರವಾರ ಬೆಳಗ್ಗೆ ತುಳಸಿಗೆ ನೀರು ಮತ್ತು ಹಸಿ ಹಾಲನ್ನು ಅರ್ಪಿಸಿ. ಸಂಜೆ ತುಳಸಿ ಬಳಿ ತುಪ್ಪದ ದೀಪವನ್ನು ಹಚ್ಚಿಡಿ. ದೇವಿ ಲಕ್ಷ್ಮಿಯ ಅನುಗ್ರಹವನ್ನು ಪಡೆಯಲು ಶುಕ್ರವಾರ ವಿಷ್ಣು ಮತ್ತು ತುಳಸಿಯನ್ನು ಆರಾಧಿಸುವುದು ಕೂಡ ಒಳ್ಳೆಯದು. ಜೊತೆಗೆ ದಕ್ಷಿಣಾವರ್ತಿ ಶಂಖದಲ್ಲಿ ನೀರು ತುಂಬಿಸಿ ಭಗವಾನ್ ವಿಷ್ಣುವಿಗೆ ಅಭಿಷೇಕ ಮಾಡುವುದರಿಂದಲೂ ದೇವರ ಕೃಪೆಗೆ ಪಾತ್ರರಾಗಬಹುದು. ಇದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಬರುತ್ತದೆ, ಕಷ್ಟಗಳು ಪರಿಹಾರವಾಗುತ್ತವೆ ಎಂಬುದು ನಂಬಿಕೆ. ಶುಕ್ರವಾರ ಲಕ್ಷ್ಮಿಯ ಜೊತೆಗೆ ಗಣಪತಿಯ ಆರಾಧನೆ ಕೂಡ ಒಳ್ಳೆಯದು. ದೇವಿ ಲಕ್ಷ್ಮಿ ಸಂಪತ್ತಿನ ಅಧಿದೇವತೆ. ಹೀಗಾಗಿ ಲಕ್ಷ್ಮಿಯು ಸಂಪತ್ತನ್ನು ಕರುಣಿಸಿದರೆ ಎಲ್ಲ ವಿಘ್ನಗಳನ್ನು ನಿವಾರಿಸುವ ಗಣಪತಿಯ ಪೂಜೆಯಿಂದ ಬದುಕಿನ ಯಶಸ್ಸಿಗೆ ಇರುವ ಅಡೆತಡೆಗಳೆಲ್ಲ ನಿವಾರಣೆಯಾಗುತ್ತದೆ ಎಂಬುದು ನಂಬಿಕೆ. ಲಕ್ಷ್ಮೀ ದೇವಿಯನ್ನು ಪೂಜಿಸುವ 8 ಪರಿಮಳಗಳ ತಿಲಕವನ್ನು ಹಚ್ಚುವುದು ಒಳ್ಳೆಯದಂತೆ. ಹೀಗೆ ಮಾಡುವುದರಿಂದ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ ಎಂಬುದು ನಂಬಿಕೆ. ನಿಯಮಿತವಾಗಿ ಧನದ ಅಧಿಪತಿಯಾದ ಕುಬೇರನನ್ನು ಪೂಜಿಸಿ. ಶ್ರೀ ಸೂಕ್ತವನ್ನು ಪಠಿಸುವುದರಿಂದ ತಾಯಿ ಲಕ್ಷ್ಮಿ ಪ್ರಸನ್ನಳಾಗುತ್ತಾಳೆ ಎಂಬುದು ಬಲವಾದ ನಂಬಿಕೆ.
ಜಾತಕದಲ್ಲಿ ಶುಕ್ರನ ಸ್ಥಾನವನ್ನು ಬಲಪಡಿಸಲು ಈ ದಿನ ಉಪವಾಸವನ್ನು ಮಾಡುವುದು ಒಳ್ಳೆಯದು. ಜೊತೆಗೆ ಶಕ್ತಿಯ ಅನುಸಾರ ದಾನವನ್ನು ಮಾಡಬೇಕು ಎಂಬುದು ಹಿರಿಯರಿಂದ ಬಂದಿರುವ ಮಾರ್ಗದರ್ಶನ. ಈ ದಿನ ಶುಕ್ರ ಯಂತ್ರವನ್ನು ಪೂಜಿಸುವುದರಿಂದ ವ್ಯಾಪಾರ ವೃದ್ಧಿಯಾಗುತ್ತದೆ ಮತ್ತು ಧನಲಾಭವಾಗುತ್ತದೆ ಎನ್ನುವ ನಂಬಿಕೆ. ಅಲ್ಲದೆ ಶುಕ್ರವಾರ ಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ ಹೋಗಿ ಭಕ್ತಿಯಿಂದ ನಮಿಸಿ, ದೇವಾಲಯಕ್ಕೆ ಹೋಗಲು ಸಾಧ್ಯವಾಗದೇ ಇದ್ದರೆ ಮನೆಯ ಪೂಜಾ ಸ್ಥಳದಲ್ಲೂ ನೀವು ದೇವಿಯನ್ನು ಆರಾಧಿಸಬಹುದು. ದೇವಿಯ ಅನುಗ್ರಹ ಹೊಂದಿದ್ದರೆ ಬದುಕಿನಲ್ಲಿ ಎದುರಾಗುವ ಎಲ್ಲಾ ಕಷ್ಟಗಳನ್ನು ಧೈರ್ಯದಿಂದಲೇ ಎದುರಿಸಬಹುದು. ಹಿಂದೂ ಧರ್ಮದಲ್ಲಿ ಅರಳಿ ಮರಕ್ಕೆ ಅದರದ್ದೇ ಆದ ಮಹತ್ವ. ಅಂತೆಯೇ ಶುಕ್ರವಾರ ಅರಳಿ ಮರಕ್ಕೆ ಪ್ರದಕ್ಷಿಣೆ ಬರುವುದು ಕೂಡ ಒಳ್ಳೆಯದು. ಶುಕ್ರವಾರ ಸಂಜೆ ಒಂದು ಚೆಂಬಿನಲ್ಲಿ ನೀರು, ಸಕ್ಕರೆ, ತುಪ್ಪ ಮತ್ತು ಹಾಲನ್ನು ತೆಗೆದುಕೊಂಡು ಅರಳಿ ಮರದ ಬುಡದಲ್ಲಿ ಇಟ್ಟು 3 ಬಾರಿ ಪ್ರದಕ್ಷಿಣೆ ಬರಬೇಕು. ಹೀಗೆ ಮಾಡಿದರೆ ಒಳಿತಾಗುತ್ತದೆ ಎಂಬುದು ನಂಬಿಕೆ. ಇನ್ನು ಮನೆಯ ಸ್ವಚ್ಛತೆಯ ಬಗ್ಗೆಯೂ ಗಮನ ಹರಿಸಬೇಕು. ಜನರು ಸ್ವಚ್ಛತೆ ಮತ್ತು ಸಭ್ಯತೆ ಹಾಗೂ ಪ್ರೀತಿಯಿಂದ ವಾಸಿಸುವ ಮನೆಯಲ್ಲಿ ಲಕ್ಷ್ಮೀ ಮಾತೆ ನೆಲೆಸುತ್ತಾಳೆ ಎಂಬ ನಂಬಿಕೆ ಇದೆ. ಹೀಗಾಗಿ ಶುಕ್ರವಾರ ಮನೆಯನ್ನು ಸ್ವಚ್ಛಗೊಳಿಸಬೇಕು ಮತ್ತು ಪೂಜೆಯ ಸ್ಥಳದಲ್ಲಿ ಮೊದಲು ಗಂಗಾಜಲವನ್ನು ಸಿಂಪಡಿಸಿ ಪೂಜೆ ಮಾಡಿದರೆ ಒಳ್ಳೆಯದು ಎಂಬುದು ನಂಬಿಕೆ. ಸ್ನೇಹಿತರೆ, ಮಾಹಿತಿ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.